ಜನ ಭಾಳ ಬುದ್ಧಿವಂತರಿದ್ದಾರೆ. ಒಳ್ಳೆ ಸಿನಿಮಾಗಳನ್ನ ಯಾವತ್ತೂ ಏನು ಕನ್ನಡ ಕಲಾಭಿಮಾನಿಗಳು ಸಿನಿಮಾಗಳನ್ನ ಸೋಲ್ಸಿಲ್ಲ. ನೀವು ಇನ್ನು ಇವಾಗ ನಂದೇ ಒರಟ ಸಿನಿಮಾ ತೊಗೊಂಡ್ರೆ ನೀವು ಫಸ್ಟ್ ಸಿನಿಮಾ ನಾನು ಅದನ್ನು ಮಾಡಿದಾಗ ನಾನು ಕೂಡ ಹೊಸಬನೇ. ನಂದು 10 ಸಿನಿಮಾ ಹೀರೋ ಆಗಿರಲಿಲ್ಲ ಆ ಸಿನಿಮಾ ಆದಾಗ. ಸಿನಿಮಾ ಚೆನ್ನಾಗಿತ್ತು, ಕಂಟೆಂಟ್ ಚೆನ್ನಾಗಿತ್ತು, ಜನ ಒಪ್ಪಿದ್ರು, ಮೆಚ್ಚಿದ್ರು, ಮೆರೆಸಿದ್ರು. ಕರೆಕ್ಟ್ರಾ? ಬೆಸ್ಟ್ ಎಕ್ಸಾಂಪಲ್ ನಾನೇನೆ ನಿಮಗೆ. ಓಕೆ, ಒಳ್ಳೆ ಸಿನಿಮಾಗಳನ್ನ ಕೊಟ್ಟಾಗ ಜನ ನೋಡ್ತಾರಮ್ಮ. ಅದ್ರ ಜೊತೆಗೆ ನಾವೇನಂತಂದರೆ ಇವಾಗ ನೀವು ಹೇಳಿದ್ರಲ್ಲ ವಾರದಲ್ಲಿ ಸುಮಾರು ಸಿನಿಮಾಗಳು ಬರುವಂಥದ್ದು, ಇದನ್ನೆಲ್ಲ ಒಂದಷ್ಟು ನಾವು ನಮ್ಮಲ್ಲೇ ಒಳಗಡೆ ಕೂತು ಒಂದು ಟೈಮ್ ಟೇಬಲ್ ಥರ ನಾವೇನು ಹೇಳ್ತೀವಿ ವರ್ಕಿಗೆ ಒಂದು ಟೈಮ್ ಟೇಬಲ್ ಥರ ಹಾಕ್ಕೊಂಡು ವಾರದಲ್ಲಿ ಇಷ್ಟು ಸಿನಿಮಾ ಈ ಥರ ಒಂದು ಪ್ಲ್ಯಾನ್ ಇಟ್ಕೊಂಡು ಹೋದರೆ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಎಲ್ಲರೂ ನಿರ್ಮಾಪಕರು ಬಂಡವಾಳ ಹಾಕಿರ್ತಾರೆ, ಒಂದಷ್ಟು ದಿವಸ ಅವ್ರಿಗೆ ಬಿಟ್ಕೊಟ್ಟು ಒಂದಷ್ಟು ದಿವಸ ಇವ್ರಿಗೆ ಬಿಟ್ಟು, ಆವಾಗ ಅಟ್ಲೀಸ್ಟ್ ಆಡಿಯನ್ಸ್ಗೆ ಒಂದಷ್ಟು ಸಿನಿಮಾಗಳನ್ನ ರೀಚ್ ಮಾಡೋದ್ರಲ್ಲಿ ಯಶಸ್ವಿ ಏನಾಗ್ತದೆ ನಿಮಗೆ. ಇವಾಗ ನೋಡಿ, ಸಂತೆಗೆ ಹೋಗ್ತೀವಿ ನಾವು, ಸಂತೆಗೆ ಹೋಗಿ ಹಿಂಗೆ ನೋಡಿದ ತಕ್ಷಣ ಕಣ್ ತುಂಬ ಎಲ್ಲ ಐಟಮ್ಗಳು ಕಂಡು ಯಾವ್ದು ತೊಗೊಳ್ಳೋದು ಯಾವ್ದು ಬಿಡೋದು ಅಂತ ನಾವು ಹೆಂಗೆ ಯೋಚನೆ ಮಾಡೋಕೆ ನಾವೇ ಸ್ಟಾರ್ಟ್ ಮಾಡ್ತೀವಿ. ವಾರದಲ್ಲಿ 10 ಸಿನಿಮಾ ರಿಲೀಸ್ ಆದರೆ ಆಡಿಯನ್ಸು ಹಂಗೆ ಯೋಚನೆ ಮಾಡ್ತೀವಿ, ಯಾವ ಸಿನಿಮಾಗೆ ಹೋಗಲಿ ನಾನು ಅನ್ನಂಗೆ ಯೋಚನೆ ಮಾಡ್ತಾರೆ. ನಾವು ಅದನ್ನು ಕೂತು ನಮ್ಮ ಒಳಗಡೆ ಒಂದು ಏನೋ ಒಂದು ಪ್ಲ್ಯಾನ್ ಮಾಡಿಕೊಂಡು ವಾರದಲ್ಲಿ ಸಿನಿಮಾ ಬಿಡೋಣ, ಹೀಗೆ ಮಾಡಿದ್ರೆ ಹೀಗಿರುತ್ತೆ ಅಂತೇಳಿ ನಮ್ಮ ಚಲನಚಿತ್ರ ಮಂಡಳಿಲಿ ಕೂತ್ಕೊಂಡು ಒಂದು ಪ್ಲ್ಯಾನ್ ಮಾಡಿ ಮಾಡಿದ್ರೆ ಖಂಡಿತ. ಮುಂಚೆ ಇತ್ತು ವಾರದಲ್ಲಿ ಇಷ್ಟೇ ಸಿನಿಮಾ ಬಿಡಬೇಕು, ಹೀಗೆ ಹೀಗೆ ಬಿಡಬೇಕು ಅಂತ ಮಾಡಿದರು. ಅದು ಫಾಲೋ ಆದರೆ ಚೆನ್ನಾಗಿರುತ್ತೆ ಅಂತ ನನ್ನ ಅನಿಸಿಕೆ. ಸಿನಿಮಾ ನನಗೆ ನನ್ನ ಗುರುಗಳು ಕೇಳಿದ್ದು, ಸಿನಿಮಾ ಒಂದು ಪ್ರೊಫೆಷನ್, ಇದು ಒಂದು ಪ್ರೊಫೆಷನ್ ಮಾ, ಅದನ್ನು ನಾವು ಪ್ರೊಫೆಷನ್ ಥರ ತಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಸಿನಿಮಾ ಮಾಡಬೇಕು, ನಾನು ಯಾರಿಗೋ ತೋರಿಸ್ಕೋಬೇಕು, ನಾನು ಅದು ಯಾವುದೋ ಒಂದು ಜಮೀನು ಮಾಡಬೇಡಿ. ತುಂಬ ಪ್ರೀತಿಯಿಂದ ಸಿನಿಮಾಗೆ ಬನ್ನಿ. ನೀವೆಷ್ಟು ಪ್ರೀತಿ ಕೊಡ್ತೀರಿ ಅಷ್ಟು ಸಿನಿಮಾ ವಾಪಸ್ ಕೊಡುತ್ತೆ. ನಾವು ಬೇವಿನಕಾಯಿ ನೆಟ್ಟರೆ ಬೇವಿನಕಾಯಿ ಬರುತ್ತೆ, ಮಾವಿನಕಾಯಿ ನೆಟ್ಟರೆ ಮಾವಿನಕಾಯಿ ಬರುತ್ತೆ. ನಾವೇನು ನೆಡೋದಕ್ಕಿಂತ ಮುಂಚೆ ಯೋಚನೆ ಮಾಡ್ಬೇಕು ನಾವೇನು ನೆಡ್ತಿದ್ದೀವಿ ಅಂತ. ಸೊ ರಿಸಲ್ಟ್ ಅದೇ ವಾಪಸ್ ಬರುತ್ತಲ್ಲ. ಸೊ ನೀವೆಷ್ಟು ಚೆನ್ನಾಗಿ ಪ್ರಿಪ್ರೇಷನ್ ಮಾಡ್ಕೊತೀರಿ ಒಂದು ಸಿನಿಮಾ ಮಾಡೋದಕ್ಕೆ ಅಥವಾ ಪ್ರೊಡ್ಯೂಸ್ ಮಾಡೋದಕ್ಕೆ ಅಥವಾ ಡೈರೆಕ್ಷನ್ ಮಾಡೋದಕ್ಕೆ, ಯಾವುದಕ್ಕೆ ಆಗಲಿ, ಪ್ಲ್ಯಾನ್ is most important. ಒಳ್ಳೆ ಪ್ಲ್ಯಾನ್ ಮಾಡ್ಕೊಳ್ಳಿ, ಹಾರ್ಡ್ ವರ್ಕ್ ಮಾಡಿ, ಒಳ್ಳೆ ಕಂಟೆಂಟ್ ಇತ್ತು ಅಂದರೆ ಜನ ಖಂಡಿತ ಸಿನಿಮಾ ನೋಡ್ತಾರೆ, ಅದರಲ್ಲಿ ಯಾವ ಡೌಟು ಇಲ್ಲ. ಹಂಗಂತ ಯಾರಿಗಾನ ಫೋನ್ ಮಾಡಿ ಹೇಳಬೇಕು ಅಂತ ಅನಿಸಿದಾಗ ನಾನು ಆಲ್ಮೋಸ್ಟು ಎಲ್ಲ ವಿಷಯಗಳನ್ನು ಏನು ಅದು ಒಳಗಿದ್ದ ಅಭ್ಯಾಸ ಆಗೋಗಿದೆ ಆಗಿಂದನು. ಹಂಗೇನ ಫೋನ್ ಮಾಡ್ತೀನಿ ಅಂತಂದರೆ ಶರಣ್ ಅಣ್ಣಯ್ಯನಿಗೆ ಫೋನ್ ಮಾಡ್ತೀನಿ, ಅವ್ರಿಗೆ ಫೋನ್ ಮಾಡಿ ಅವ್ರ ಹತ್ರ ಮಾತಾಡ್ತಿರ್ತೀನಿ. ನೋಡಿ, ಹೊಸ ಹೊಸ ಟೆಕ್ನಾಲಜಿಗಳು ಬಂದಿದ್ದಾವೆ, ಎಕ್ವಿಪ್ಮೆಂಟ್ಸ್ಗಳು ಬಂದಿದ್ದಾವೆ, ಅದ್ರ ಜೊತೆಗೆ ನಾವು ಹೊಂದಿಕೊಂಡು ಆಮೇಲೆ ಆಡಿಯನ್ಸ್ ಮೆಂಟಾಲಿಟಿ ನಾನು ಹೇಳಿದ್ನಲ್ಲ ನಾನು ನಿಮಗೆ ಇವತ್ತು ಭಾಳ ಶಾರ್ಪ್ ಇದ್ದಾರೆ. ಅದನ್ನೆಲ್ಲವನ್ನೂ ನೋಡಿಕೊಂಡು ಅವ್ರನ್ನ ಮೆಚ್ಚಿಸೋ ಹಾಗೆ ಸಿನಿಮಾ ಮಾಡೋದಷ್ಟೇ ನಮ್ಮ ಕಾಯಕ.
ಅದು ಎಲ್ಲರೂ ಮಾಡ್ತಿದ್ದಾರೆ. ಬಟ್ ಇನ್ನೊಂದಷ್ಟು ಎಫರ್ಟ್ ಹಾಕಿ ಒಳ್ಳೆ ರೀತಿಲಿ ಇನ್ನೊಂದಷ್ಟು ಒಳ್ಳೆ ಸಿನಿಮಾಗಳನ್ನ ಕೊಡೋ ಪ್ರಯತ್ನ ಮಾಡೋಣ ಎಲ್ಲರೂ. ನಿಮ್ಮ ಒರಟ ಮತ್ತೆ ನಿಮಗಾಗಿ ಬರ್ತಿದ್ದಾನೆ ಒಂದಷ್ಟು ಒಳ್ಳೆ ಸಿನಿಮಾಗಳ ಜೊತೆ. ವೆಯ್ಟ್ ಮಾಡಿ, ಅತಿ ಶೀಘ್ರದಲ್ಲಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.